ಎಲ್ರಿಗೂ ನಮಸ್ತೆ. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ಸ್ವಾಗತ. ಪ್ಲೇಸ್ಟೋರ್ನಲ್ಲಿ ಸಮರ್ಥ ಅಕಾಡೆಮಿ ಅಂತ ಆಪ್ ಇದೆ, ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಾಕಷ್ಟು ಅನುಕೂಲ ಆಗುವಂಥ ಮಾಹಿತಿನೆಲ್ಲ ಹಾಕ್ತಾ ಇರ್ತೀನಿ. ನಿಮಗೆ ಬೇಕಾದಂಥನ್ನ ನೀವು ಉಚಿತವಾಗಿ ಡೌನ್ಲೋಡ್ ಮಾಡ್ಕೋಬೋದು. ಸ್ಪರ್ಧಾತ್ಮಕ ಪರೀಕ್ಷೆ ಬಗ್ಗೆ ಏನಾದರೂ ಅಪ್ಡೇಟ್ಸ್ ಬೇಕು ಅಂತ ಹೇಳಿದ್ರೆ ವಾಟ್ಸಪ್ ಚಾನಲ್ ಲಿಂಕನ್ನು ಪಿನ್ ಮಾಡಿದ್ದೀನಿ, ಅದ್ರ ಮೂಲಕ ನೀವು ವಾಟ್ಸಪ್ ಚಾನಲ್ಗೆ ಜಾಯ್ನ್ ಆಗಿ. ಮುಂಬರುವಂಥ ಎಲ್ಲ ಪರೀಕ್ಷೆಗಳನ್ನು ಗಮನದಲ್ಲಿಟ್ಕೊಂಡು ಈಗಾಗಲೇ ನಡೆದಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಗಳನ್ನು ವಿಶ್ಲೇಷಣೆ ಒಳಪಡಿಸ್ತಾ ಇದ್ದೆ. ಎರಡು ಸಾವಿರದ ಹದಿನಾರರಲ್ಲಿ ನಡೆದಂಥ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಉಪನಿರ್ದೇಶಕರ ಸ್ಪರ್ಧಾತ್ಮಕ ಪರೀಕ್ಷೆಯ ಕನ್ನಡ ಪ್ರಶ್ನೆ ಪತ್ರಿಕೆ ಕ್ವಶನ್ ಪೇಪರ್ ಕೋಡು ನೂರ ಒಂದು, ಎಕ್ಸಾಮ್ ನಡೆಸಿದ್ದು ಕೆ ಪಿ ಎಸ್ ಸಿ ಅವರು. ನಲವತ್ತೊಂಬತ್ತನೇ ಪ್ರಶ್ನೆ ನೋಡಿದ್ದು, ಕರ್ನಾಟಕ ಕವಿ ಚೂತವನ ಚೈತ್ರ ಯಾರು? ಚಂದ್ರಕವಿ, ನಾಗವರ್ಮ, ದುರ್ಗಸಿಂಹ, ಲಕ್ಷ್ಮೀಶ. ಕರ್ನಾಟಕ ಕವಿ ಚೂತವನ ಚೈತ್ರ, ಉಪಮಾಲೋಲ, ನಾದಲೋಲ ಇವು ಲಕ್ಷ್ಮೀಶನಿಗೆ ಇದ್ದಂಥ ಬಿರುದುಗಳು ಅಥವಾ ಗೌರವ. ನಮಸ್ತೆ ಎಲ್ರಿಗೂ. ಆಡಿಯೋ ವಿಡಿಯೋ ಎಲ್ಲ ಕ್ಲಿಯರ್ ಇದೆಯಾ? ಪ್ರಶ್ನೆ ಐವತ್ತು, ಕುಮಾರರಾಮನ ಕತೆ ಕೃತಿಯ ಕರ್ತೃ? ಸುರಂಗ ಕವಿ, ನಂಜುಂಡ ಕವಿ, ತಿಮ್ಮಣ್ಣ ಕವಿ, ಮಲ್ಲಣಾರ್ಯ. ಸೌಂಡ್ ಕೇಳಿಸ್ತಿಲ್ವಾ? ಕುಮಾರರಾಮನ ಕತೆ ಕೃತಿಯ ಕರ್ತೃ ಸುರಂಗ ಕವಿ, ನಂಜುಂಡ ಕವಿ, ತಿಮ್ಮಣ್ಣ ಕವಿ, ಮಲ್ಲಣಾರ್ಯ. ಇಲ್ಲಿ ನೀವು ಒಂದು ನೋಟ್ ಮಾಡ್ಕೊಳ್ಳಿ, ಇದು ಸ್ವಲ್ಪ ಗೊಂದಲ ಮೂಡಿಸುವಂಥ ಪ್ರಶ್ನೆ, ಕೆಲವೊಂದ್ಸರಿ ಕನ್ಫ್ಯೂಷನ್ ಆಗುತ್ತೆ. ಕುಮಾರ ವಾಲ್ಮೀಕಿ.
ನಂಜುಂಡ ಕವಿ. ಕುಮಾರ ವಾಲ್ಮೀಕಿಯ ಕೃತಿ ಒಂದು ತೊರವೆ ರಾಮಾಯಣ, ಎರಡನೇದು ಮೈರಾವಣ ಕಾಳಗ, ಎರಡು ಭಾಮಿನಿ ಷಟ್ಪದಿ. ಇಲ್ಲಿ ಇನ್ನೊಂದು ನಂಜುಂಡ ಕವಿದು ಕುಮಾರರಾಮನ ಕಥೆ. ಇದು ಸಾಂಗತ್ಯ. ಸಾಂಗತ್ಯ ನಡುವೆ ಸೌಂಡ್ ಕೇಳಿಸ್ತಿಲ್ವಾ? ಓಕೆ, ಈಗ ನೋಡಿ ಕೇಳಿಸ್ತಾ ಇದೆಯಾ? ರಿಪ್ಲೈ ಮಾಡಿ ಎಲ್ಲರೂ. ಕುಮಾರರಾಮನ ಕತೆ ಅಥವಾ ಕುಮಾರರಾಮನ ಸಾಂಗತ್ಯ, ಇದು ಸಾಂಗತ್ಯದಲ್ಲಿ ರಚನೆ ಆಗಿದೆ. ನಡುವೆ ಷಟ್ಪದಿ ಪದ್ಯಗಳಿದಾವೆ. ಒಂದು ವೇಳೆ ನಿಮಗೇನಾದರೂ ಆಪ್ಷನ್ನು ನಡುವೆ ಸಾಂಗತ್ಯ ಅಂತಲೂ ಕೊಡ್ತಾರೆ, ಅದನ್ನ ಸ್ವಲ್ಪ ಆಪ್ಷನ್ನ ಇದ್ರೆ ಅದನ್ನ ಚಾಯ್ಸ್ ಮಾಡ್ಕೊಳ್ಳಿ. ನಡುವೆ ಷಟ್ಪದಿ, ಸಾರಿ, ಅಂದರೆ ಇಲ್ಲಿ ಕುಮಾರರಾಮನ ಕತೆ ಕುಮಾರ ವಾಲ್ಮೀಕಿ ಅಂತ ಅನ್ಸುತ್ತೆ. ನೀವು ಕುಮಾರರಾಮನ ಕತೆ ನಂಜುಂಡ ಕವಿದು ಸಾಂಗತ್ಯ ಕೃತಿ, ಅದರ ನಡುವೆ ಅಂದ್ರೆ ಸಾಂಗತ್ಯದ ನಡುವೆ ಷಟ್ಪದಿಗಳಿದಾವೆ. ಕುಮಾರ ವಾಲ್ಮೀಕಿಯ ಕೃತಿ ತೊರವೆ ರಾಮಾಯಣ ಮತ್ತೆ ಮೈರಾವಣ ಕಾಳಗ, ಇದು ಭಾಮಿನಿ ಷಟ್ಪದಿಯಲ್ಲಿ ಇರುವಂಥದ್ದು. ಇವೆರಡನ್ನು ನೀವು ಒಂದ್ ಕಡೆ ಬರ್ಕೊಳ್ಳಿ, ಸ್ವಲ್ಪ ಗೊಂದಲ ಮೂಡಿಸುವಂಥ ಪ್ರಶ್ನೆ. ಇಲ್ಲಿ ಕುಮಾರರಾಮನ ಕತೆ, ಇದಕ್ಕೆ ಉತ್ತರ ನಂಜುಂಡ ಕವಿ. ನಂಜುಂಡ ಕವಿಯ ಕಾಲ ಸಾವಿರದ ಐನೂರ ಇಪ್ಪತ್ತೈದು ಸುಮಾರು ಸುಮಾರು. ಇನ್ನು ತಿಮ್ಮಣ್ಣ ಕವಿದು ಒಂದು ಕೃತಿ ಕೃಷ್ಣರಾಜ ಭಾರತ. ಕೃಷ್ಣರಾಜ ಭಾರತ ಭಾಮಿನಿ ಷಟ್ಪದಿಯಲ್ಲಿ. ಇನ್ನು ನಿಮಗೇನಾದರೂ ಬೇಕಾದರೆ ಗ್ರೂಪ್ ಸಿ ನಾನ್ ಟೆಕ್ನಿಕಲ್ಗೆ ಓದ್ತಾ ಇರೋರು ಸುರಂಗ ಕವಿದು ತ್ರಿಷಷ್ಟಿ, ಚಂಪು. ತ್ರಿಷಷ್ಟಿ ಪುರಾತನ ಚರಿತೆ, ಚರಿತ್ರೆ ಅಥವಾ ಚರಿತ್ರೆ. ಕೆಲವೊಂದ್ಸಾರಿ ಪ್ರಶ್ನೆ ಪತ್ರಿಕೆಯಲ್ಲಿ ಎರಡನ್ನು ಕೊಡ್ತಿರ್ತಾರೆ. ಇನ್ನು ಮಲ್ಲಣಾರ್ಯ, ಒಂದು ವೇಳೆ ನಿಮ್ಗೇನಾದರೂ ಗುಬ್ಬಿಯ ಮಲ್ಲಣಾರ್ಯ ಅಂತ ಇದ್ರೆ ಇದು ಎರಡು ಒಂದೇ ಅಂತ ಭಾವಿಸ್ಬೇಕು, ಅವ್ರದ್ದು ಬರ್ಕೊಳ್ಳಿ. ಭಾವ ಚಿಂತಾರತ್ನ ಒಂದು, ಎರಡನೇದು ವೀರಶೈವ ವೀರಶೈವ ಅಮೃತ ಪುರಾಣ, ಇದು ಎರಡನೇದು ವೆರಿ ಇಂಪಾರ್ಟೆಂಟ್. ಇವೆರಡೂ ಕೃತಿಗಳು ವಾರ್ಧಕ ಷಟ್ಪದಿ. ಕ್ವಶನ್ ನಂಬರ್ ಐವತ್ತ ಒಂದು, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರಿಗೆ ಇದ್ದಂಥ ಕಾವ್ಯನಾಮ ಅಂಬಿಕಾತನಯ ದತ್ತ, ಪುತಿನ, ಕೆ ಎಸ್ನ ಕೆ ಎಸ್ ನರಸಿಂಹಸ್ವಾಮಿ, ಶ್ರೀನಿವಾಸ. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರ ಕಾವ್ಯನಾಮ ಅಂಬಿಕಾತನಯ ದತ್ತ, ಇದು ದರಾ ಬೇಂದ್ರೆ ಅವರದು. ಪುತಿನ, ಕೆ ಎಸ್ನ ಶ್ರೀನಿವಾಸ, ಶ್ರೀನಿವಾಸ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರ ಕಾವ್ಯನಾಮ. ಸಾಮಾನ್ಯ ಕನ್ನಡದಲ್ಲಿ ಗುಂಪಿಗೆ ಸೇರದ್ದನ್ನು ಗುರುತಿಸಿ ಪ್ರಶ್ನೆಗಳಿರ್ತವೆ. ಅವರು ಯಾವ ಕಾರಣ ಅಂತ ಮೆನ್ಷನ್ ಮಾಡಿರಲ್ಲ, ಕಾರಣವನ್ನು ನೀವೇ ಗುರುತಿಸ್ಕೋಬೇಕು. ಇಲ್ಲೊಂದು ಇದು ಪ್ರಶ್ನೆನಲ್ಲಿ ಪ್ರಶ್ನೆ ಉಪ ಪ್ರಶ್ನೆ ತಗೊಂಡಿದ್ದೀನಿ ನಾನು. ಇಲ್ಲಿ ಸಿ ಇದೆ, ಇದರಲ್ಲಿ ಒಂದು ಗುಂಪಿಗೆ ಸೇರದೇ ಇರೋದು Kuvempu, Da Ra Bendre, D V G, Masti Venkatesh Iyengar. ಉತ್ತರ ಏನು ಮತ್ತೆ ಕಾರಣ ಏನು, ಇದೆರಡನ್ನೂ ನೀವು ನೋಟ್ ಮಾಡ್ಕೋಬೇಕು. Kuvempu, Da Ra Bendre, D V G, Masti Venkatesh Iyengar. ಉತ್ತರ ಆಪ್ಷನ್ ಸಿ, ಕಾರಣ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡ್ಕೊಂಡಿರೋರು. ಡಿ ವಿ ಜಿ ಅವರು ಜ್ಞಾನಪೀಠ ಪ್ರಶಸ್ತಿಯನ್ನು ಪಡ್ಕೊಂಡಿಲ್ಲ.
ಇಲ್ಲಿ ಆಪ್ಷನ್ ಎನಲ್ಲಿ ಶಿವಪುರ ಸತ್ಯಾಗ್ರಹ, ವಿದುರಾಶ್ವತ್ಥ ದುರಂತ, ಈಸೂರು ಪ್ರಕರಣ, ಚಿಕ್ಕಮಗಳೂರು ಚಳುವಳಿ. ಗುಂಪಿಗೆ ಸೇರದ್ದನ್ನ ಗುರುತಿಸಿ ಅಂತ. ಇದು ಪ್ರಶ್ನೆ ಪತ್ರಿಕೆ ಬೇರೆ ತರ ಇದೆ. ಅಂದ್ರೆ ನಾಲ್ಕು ಕೊಟ್ಟಿದ್ದಾರೆ, ನಾಲ್ಕರಲ್ಲೂ ಒಂದೊಂದು ಚಾಯ್ಸ್ ಮಾಡ್ಕೋಬೇಕು, ಕೊನೆಯಲ್ಲಿ ಆಪ್ಷನ್ ಇದೆ. ನಿಮಗೆ ಸಾಮಾನ್ಯ ಕನ್ನಡಕ್ಕೆ ಯಾವ್ದು ಬೇಕೋ ಆ ರೀತಿ ನಾನು ತಗೊಳ್ತಾ ಇದ್ದೀನಿ. ಶಿವಪುರ ಸತ್ಯಾಗ್ರಹ, ವಿದುರಾಶ್ವತ್ಥ ದುರಂತ, ಈಸೂರು ಪ್ರಕರಣ, ಚಿಕ್ಕಮಗಳೂರು ಚಳವಳಿ. ಉತ್ತರ ಆಪ್ಷನ್ ಸಿ. ಉಳಿದಂಥ ಮೂರು ಭಾರತದ ಸ್ವತಂತ್ರ ಹೋರಾಟಕ್ಕೆ ಸಂಬಂಧಪಟ್ಟಂಥವು. ಐವತ್ತ ಆರನೇ ಪ್ರಶ್ನೆ, ಈ ಕೆಳಗಿನ ವಿವರಗಳನ್ನು ಯಾರನ್ನು ಕುರಿತಿವೆ? ಅವರು ವಾಗ್ಭೂಷಣ ಮತ್ತು ಜಯ ಕರ್ನಾಟಕ ಪತ್ರಿಕೆಗಳನ್ನು ಹೊರತಂದರು. ಕರ್ನಾಟಕದ ಏಕೀಕರಣಕ್ಕೆ ಬಹುವಾಗಿ ಶ್ರಮಿಸಿದರು. ಸಾವಿರದ ಒಂಬೈನೂರ ಮೂವತ್ತರ ಹದಿನಾರನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಅಂದರೆ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಡಿ ಅವರಿಗೆ ಕರ್ನಾಟಕ ಕುಲಪುರೋಹಿತ ಎಂಬ ಬಿರುದಿತ್ತು. ಇಲ್ಲಿ ಆಪ್ಷನ್ಗಳಿದೆ. ಯಾರಾದರೂ ಫಸ್ಟ್ ಟೈಮ್ ಎಕ್ಸಾಮ್ ಬರೀತಾ ಇರೋರು ಮಲ್ಟಿಪಲ್ ಚಾಯ್ಸಲ್ಲಿ ಮತ್ತೆ ಮಲ್ಟಿಪಲ್ ಚಾಯ್ಸ್ ಇರ್ತವೆ, ಅವನ್ನ ನೋಡ್ಕೋಬೇಕು. ಈಗ ಮೊದಲು ಎ ಬಿ ಸಿ ಡಿ ಇದೆ ಅಂದ್ಕೊಂಡು ಅದೇ ಆಪ್ಷನ್ ಅಂದ್ಕೊಂಡು ನೀವು ಬರೀಬಾರ್ದು. ಹೊಸ್ದಾಗಿ ಎಕ್ಸಾಮ್ ಬರೆಯೋರು, ಈಗಾಗಲೇ ಎಕ್ಸಾಮ್ ಬರೆದಿರೋರಿಗೆ ಇವೆಲ್ಲ ಗೊತ್ತಿರ್ತವೆ. Aluru Venkatarao, Gulwadi Venkataraya, B M Shri. Aluru Venkatarao Karnataka ಕುಲಪುರೋಹಿತ, ವಾಗ್ಭೂಷಣ ಮತ್ತು ಜಯ ಕರ್ನಾಟಕ ಪತ್ರಿಕೆ. ವಾಗ್ಭೂಷಣ ಬೇರೆ, ಜಯ ಕರ್ನಾಟಕ ಬೇರೆ, ಇವೆರಡು ಪ್ರತ್ಯೇಕವಾದಂಥ ಪತ್ರಿಕೆಗಳು. ಸಾವಿರದ ಒಂಬೈನೂರ ಮೂವತ್ತು ಹದಿನಾರನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿರ್ತಾರೆ ಮತ್ತು ಕರ್ನಾಟಕದ ಏಕೀಕರಣಕ್ಕೆ ಬಹುವಾಗಿ ಶ್ರಮಿಸಿದಂಥವರು. ಐವತ್ತ ಏಳನೇ ಪ್ರಶ್ನೆ, ಪಂಪ ಭಾರತ ಅಥವಾ ವಿಕ್ರಮಾರ್ಜುನ ವಿಜಯ.
ಚಂಪು ಕಾವ್ಯ, ಕರ್ತೃ ಪಂಪ. ಪಂಪನಿಗೆ ಆಶ್ರಯವನ್ನು ನೀಡಿದಂಥ ಅರಿಕೇಸರಿಯನ್ನ ಅರ್ಜುನನಿಗೆ ಸಮೀಕರಿಸಿ, ಅರ್ಜುನನೇ ಅರಿಕೇಸರಿ, ಅರಿಕೇಸರಿಯೇ ಅರ್ಜುನ ಸಮೀಕರಣ ಮಾಡಿ ಕಾವ್ಯವನ್ನು ರಚಿಸ್ತಾನೆ. ಶಕುನಿ, ಅರ್ಜುನ, ಕರ್ಣ, ಶ್ರೀಕೃಷ್ಣ. ಪಂಪ ಭಾರತದ ಕಥಾನಾಯಕ ಅರ್ಜುನ. ಐವತ್ತ ಎಂಟು ಬಸವರಾಜ ದೇವರ ರಗಳೆ ಹರಿಹರನ ಕೃತಿ. ಬಸವಣ್ಣನ ತಂದೆಯ ಹೆಸರೇನು? ಮಾದಾರ ಚೆನ್ನಯ್ಯ, ಸುಬ್ಬಾಶಾಸ್ತ್ರಿ, ಮಾದಿರಾಜ ಚೌಡಯ್ಯ. ಹರಿಹರನ ಬಸವರಾಜ ದೇವರ ರಗಳೆ ಬಸವಣ್ಣನವರ ನಂತರ ಬಂದಂಥ ಕೃತಿ, ಬಸವಣ್ಣನವರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಒದಗಿಸಿದಂಥ ಕೃತಿ ಮಾದಿರಾಜ. ಐವತ್ತೊಂಬತ್ತನೇದು ನಿಮಗೆ ಗ್ರೂಪ್ ಸಿ ನಾನ್ ಟೆಕ್ನಿಕಲಲ್ಲಿ ಡಿಗ್ರಿ ಲೆವೆಲ್ ಇದ್ದರೆ ಕೆಲವೊಂದು ಸಾಲುಗಳನ್ನ ಕೊಡ್ತಾರೆ. ನೆನೆಯಿದಿರಣ್ಣ ಭಾರತದೊಳಂ, ಈ ಸಾಲಿದೆಯಲ್ಲ, ಇದು ಪಂಪ ಭಾರತದಲ್ಲಿ ಬರುವಂಥ ಸಾಲು. ಪಂಪ ಭಾರತ ಅಥವಾ ವಿಕ್ರಮಾರ್ಜುನ ವಿಜಯ ಅಥವಾ ವಿಕ್ರಮಾರ್ಜುನ ವಿಜಯಂ. ಪೆರರ್ ಅನ್ನೋದು ಸರ್ವನಾಮ, ಹಳಗನ್ನಡ ಸರ್ವನಾಮ. ಪೆರರ್, ಪೆರರ್, ಪೆರನ್, ಪೆರಳ್, ಪೆರತು, ಪೆರರ್ ಅನ್ನೋದು ಬಹುವಚನ. ಇದು ಸರ್ವನಾಮ, ನಿಮಗೇನಾದ್ರು ವ್ಯಾಕರಣಕ್ಕೆ ಬೇಕಾಗ್ಬೋದು. ಈ ಸಾಲನ್ನ ಈ ಸಾಲನ್ನ ಈ ಸಾಲು ಯಾರನ್ನ ಕುರಿತು ಹೇಳ್ತಾ ಇರ್ತಕ್ಕಂಥದ್ದು? ಕರ್ಣ, ಭೀಷ್ಮ, ಬಬ್ರವಾಹನ, ಅರಿಕೇಸರಿ. ಕರ್ಣನನ್ನ ಕುರಿತು ಹೇಳುವಂಥ ಸಾಲು.
ಕ್ವಶನ್ ನಂಬರ್ ಅರವತ್ತು, ಹಲ್ಮಿಡಿ ಶಾಸನದ ಕಾಲ. ಹಲ್ಮಿಡಿ ಶಾಸನ ಹಾಸನ ಜಿಲ್ಲೆ ಬೇಲೂರು ತಾಲೂಕು ಇರುವಂಥ ಒಂದು ಗ್ರಾಮ ಹಲ್ಮಿಡಿ. ಯಗಚಿ ನದಿ ಇದೆ, ಆ ಯಗಚಿ ನದಿ ದಂಡೆ ಮೇಲೆ ಇರುವಂಥ ಊರು. ಕನ್ನಡದ ಮೊದಲ ಶಾಸನ, ಕನ್ನಡದ ಮೊದಲ ಶಾಸನ ಗದ್ಯದಲ್ಲಿದೆ. ಇದರಲ್ಲಿ ಒಡ್ಡಲಿ ಅನ್ನುವಂಥ ಪದ, ಸಾಕಷ್ಟು ಪದಗಳು ಬರ್ತವೆ. ಒಡ್ಡಲಿ ಅಂದರೆ ತೆರಿಗೆ, ಆಮೇಲೆ ಬಾಳ್ಗಳ್ಚು, ಬಾಳ್ಗಳ್ಚು ಈ ಪದಗಳೆಲ್ಲ ಕಂಡು ಬರ್ತವೆ. ಇದರ ಕಾಲ ಕ್ರಿಸ್ತಶಕ ನಾನ್ನೂರ ಐವತ್ತು. ರಚನೆಯಾಗಿದ್ದು ನಮಗೆ ಈ ಶಾಸನ ಲಭ್ಯ ಆಗಿದ್ದು ಸಾವಿರದ ಒಂಬೈನೂರ ಮೂವತ್ತಾರು. ಎಂ ಎಚ್ ಕೃಷ್ಣ ಅನ್ನುವಂಥ ಸಂಶೋಧಕರು ಇದನ್ನು ಗುರುತಿಸಿ ಪ್ರಕಟಿಸ್ತಾರೆ, ಎಂ ಎಚ್ ಕೃಷ್ಣ ಅವರು. ಅರವತ್ತೆರಡನೇ ಪ್ರಶ್ನೆ, ಕಲೆ ಸಾಹಿತ್ಯ ಸಂಸ್ಕೃತಿಯನ್ನು ಪ್ರೋತ್ಸಾಹಿಸಲು ಧನ ಸಹಾಯ ನೀಡುತ್ತಿರುವ ಇಲಾಖೆ. ಈ ಥರದ ಪ್ರಶ್ನೆಗಳೆಲ್ಲ ನೀವು ಗ್ರೂಪ್ ಸಿ ನಾನ್ ಟೆಕ್ನಿಕಲ್ಗೆ ಓದ್ತಾ ಇರೋರು ಸ್ವಲ್ಪ ಕಲ್ಚರ್ ಪಾರ್ಟಲ್ಲಿ ಕೊಡ್ತಿದ್ದಾರೆ. ಈ ಪ್ರಶ್ನೆ ಪತ್ರಿಕೆ ತುಂಬ ಚೆನ್ನಾಗಿದೆ ಕಲ್ಚರ್ ಪಾರ್ಟಿಗೆ, ನೀವು ಇದನ್ನು ಚೆನ್ನಾಗಿ ಓದ್ಕೊಳ್ಳಿ. ಅಂದರೆ ನಿಮಗೇನಾದ್ರು ಡೌಟ್ ಇದ್ದರೆ ಕನ್ನಡ ಕಲ್ಚರ್ಗೆ ಸಂಬಂಧಪಟ್ಟಂತೆ ಯಾವ ರೀತಿ ಪ್ರಶ್ನೆ ಕೊಡ್ತಾರೆ ಅಂದರೆ ಈ ಪ್ರಶ್ನೆ ಪತ್ರಿಕೆಯನ್ನು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಮತ್ತು ಹೆಚ್ಚು ಪ್ರಶ್ನೆಗಳು ಅದಕ್ಕೆ ಸಂಬಂಧಪಟ್ಟಂತೆ ಇದ್ದಾವೆ. ಯಾಕೆಂದರೆ ಇದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಲ್ಲಿ ಡೆಪ್ಯೂಟಿ ಡೈರೆಕ್ಟರ್ ಎಕ್ಸಾಮಿಗೆ ನಡೆದಂಥ ಪ್ರಶ್ನೆ ಪತ್ರಿಕೆ. ಕಂದಾಯ ಇಲಾಖೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ವಾರ್ತಾ ಇಲಾಖೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ. ಅರವತ್ತ ನಾಲ್ಕು, ಜಾನಪದದಲ್ಲಿ ಅಂದರೆ ಕನ್ನಡ ಜಾನಪದ ಕ್ಷೇತ್ರದಲ್ಲಿ ಮೊದಲ ಪಿ ಎಚ್ ಡಿ ಪ್ರಬಂಧ ಯಾವುದು? ಲಾವಣಿಗಳ ಲಾವಣ್ಯ, ಗ್ರಾಮ ದೇವತೆಗಳು, ಗ್ರಾಮ ದೇವತೆಗಳು ಸಿದ್ಧಲಿಂಗಯ್ಯ ಅವ್ರದ್ದು, ಜಾನಪದ ಪಂಪ, ಕನ್ನಡ ಜಾನಪದ ಗೀತೆಗಳು, ಬಿ ಎಸ್ ಗದ್ದಗಿಮಠ ಅವ್ರ ಕೃತಿ. ಕನ್ನಡ ಜಾನಪದ ಗೀತೆಗಳು.
ಅರವತ್ತೈದು, ಪ್ರಸ್ತುತ ಕನ್ನಡ ಸಾಹಿತ್ಯ ಪರಿಷತ್ತು ಅಂತ ಹೆಸರಿದೆ. ಆದರೆ ಸಾವಿರದ ಒಂಬೈನೂರ ಹದಿನೈದರಲ್ಲಿ ಸ್ಥಾಪನೆಯಾದಾಗ ಇದು ಕರ್ನಾಟಕ ಸಾಹಿತ್ಯ ಪರಿಷತ್ತು. ಅನಂತರದಲ್ಲಿ ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಇದನ್ನು ಕನ್ನಡ ಸಾಹಿತ್ಯ ಪರಿಷತ್ ಅಂತ ಹೆಸರನ್ನು ಬದಲಾವಣೆ ಮಾಡ್ತಾರೆ. ನಿಮಗೆ ನೆಗೆಟಿವ್ ಇದ್ದಾಗ ಈ ಥರ ಪ್ರಶ್ನೆಗಳು ಬಂದರೆ ಅಟೆಂಡ್ ಮಾಡಿಬಿಡಿ, ಬಿಟ್ಬಿಡಿ. ಯಾಕೆ ನೀವೆಲ್ಲ ಗೆಸ್ ಮಾಡಿ ಬರೆಯೋಕ್ಕಾಗಲ್ಲ, ಮತ್ತು ಆಪ್ಷನ್ಗಳು ತುಂಬ ಹತ್ರದಲ್ಲಿದೆ. ಮೊದಲು ಕರ್ನಾಟಕ ಸಾಹಿತ್ಯ ಪರಿಷತ್ತು, ನಂತರ ಅದು ಕನ್ನಡ ಸಾಹಿತ್ಯ ಪರಿಷತ್ತು. ಕ್ವಶನ್ ನಂಬರ್ ಅರವತ್ತೊಂಬತ್ತು, ಕರ್ನಾಟಕ ಶಿಲ್ಪಕಲಾ ಅಕಾಡೆಮಿ ಸ್ಥಾಪನೆಯಾದಂಥ ವರ್ಷ ಸಾವಿರದ ಒಂಬೈನೂರ ಎಪ್ಪತ್ತೈದು, ಸಾವಿರದ ಒಂಬೈನೂರ ಎಂಬತ್ತೈದು, ಸಾವಿರದ ಒಂಬೈನೂರ ತೊಂಬತ್ತೈದು, ಎರಡು ಸಾವಿರದ ಐದು. ಈ ಥರದ್ದು ಪ್ರಶ್ನೆಗಳು ಬಂದರೂ ನೆಗೆಟಿವ್ ಇದ್ದಾಗ ಅಟೆಂಡ್ ಮಾಡೋಕ್ಕೆ ಹೋಗ್ಬೇಡಿ. ಅಂದರೆ ಗೊತ್ತಿಲ್ಲ ಅಂದರೆ ಗೆಸ್ ಮಾಡಿ ಬರೆಯೋಕ್ಕೆ ಹೋಗಬೇಡಿ. ಅದೇ ನೋಡಿ, ಇಲ್ಲಿ ಕಲೆ, ಸಾಹಿತ್ಯ, ಸಂಸ್ಕೃತಿಯನ್ನು ಪ್ರೋತ್ಸಾಹಿಸಲು ಧನ ಸಹಾಯ ನೀಡುತ್ತಿರುವ ಇಲಾಖೆ ಅಂದಾಗ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಅಂತ ಗೆಸ್ ಮಾಡಿ ಬರೀಬೋದು. ಆದರೆ ಈ ಅರವತ್ತೊಂಬತ್ತನೇ ಪ್ರಶ್ನೆ, ಅರವತ್ತೈದನೇ ಪ್ರಶ್ನೆ ಇದೆಯಲ್ಲ, ಈ ಥರದವನ್ನು ನೀವು ಅಟೆಂಡ್ ಮಾಡೋದು ಬೇಡ. ಆಪ್ಷನ್ ಸಿ ಸಾವಿರದ ಒಂಬೈನೂರ ತೊಂಬತ್ತ ಐದು. ಎಪ್ಪತ್ತೊಂದು, ಈ ಥರದ ಪ್ರಶ್ನೆಗಳನ್ನ ನೀವು ಗೆಸ್ ಮಾಡಿ ಬರಿಬೋದು ಗೊತ್ತಿಲ್ಲ ಅಂದರೆ. ಮುಖವೀಣೆ, ಇದು ಮುಖವೀಣೆ ಅನ್ನೋದು ಯಾವ ಕಲಾ ಪ್ರಕಾರ ಅಥವಾ ಯಾವ ಕಲೆಯ ಕ್ಷೇತ್ರಕ್ಕೆ ಸಂಬಂಧಪಟ್ಟಿದ್ದು ಅಂತ ಗೊತ್ತಾದರೆ, ಮುಖವೀಣೆ ಅಂಜನಪ್ಪ ಅವರು ಶಿಲ್ಪಕಲಾವಿದರು, ಸುಗಮ ಸಂಗೀತ ಕಲಾವಿದರು, ಚಿತ್ರ ಕಲಾವಿದರು, ಜನಪದ ಕಲಾವಿದರು. ಮುಖವೀಣೆ ಅಂಜನಪ್ಪ ಅವರು ಜಾನಪದ ಕಲಾವಿದರು. ಎಪ್ಪತ್ತ ಎರಡನೇದು, ಮನುಷ್ಯ ಜಾತಿ ತಾನೊಂದೇ ವಲಂ ಅಥವಾ ಮಾನವ ಜಾತಿ ತಾನೊಂದೇ ವಲಂ ಎಂದು ಹೇಳಿದವರು. ಆದಿಪುರಾಣದಲ್ಲಿ ಬರುವಂಥ ಸಾಲು. ಡಾಕ್ಟರ್ ಅಂಬೇಡ್ಕರ್, ಬಸವಣ್ಣನವರು, ಪಂಪ, ಅಲ್ಲಮಪ್ರಭು. ಪಂಪನ ಆದಿಪುರಾಣದಲ್ಲಿ ಬರುವಂಥ ಸಾಲು ಮನುಷ್ಯ ಜಾತಿ ತಾನೊಂದೇ ವಲಂ ಅಥವಾ ಮಾನವ ಜಾತಿ ತಾನೊಂದೇ ವಲಂ.
ಎಪ್ಪತ್ತ ಏಳನೇ ಪ್ರಶ್ನೆ, ಬೆಳವಾಡಿ ಮಲ್ಲಮ್ಮ ಉತ್ಸವವನ್ನು ಆಚರಿಸುವ ಜಿಲ್ಲೆ. ಇವನ್ನೆಲ್ಲ ಗೆಸ್ ಮಾಡಿ ಬರಿಬೋದು, ಇವೆಲ್ಲ ಬಿಟ್ಟು ಬರಬೇಡಿ. ನೆಗೆಟಿವ್ ಇದ್ದಾಗ ಒಂದು ವೇಳೆ ಉತ್ತರ ಗೊತ್ತಾಗಲಿಲ್ಲ ಅಂದರೆ ಇವನ್ನ ನೀವು ಗೆಸ್ ಮಾಡಿ ಬರಿಬೋದು. ದಕ್ಷಿಣ ಕನ್ನಡ ಜಿಲ್ಲೆ, ಬೆಳಗಾವಿ ಜಿಲ್ಲೆ, ದಾವಣಗೆರೆ ಜಿಲ್ಲೆ, ಗದಗ ಜಿಲ್ಲೆ. ಎಲ್ಲರೂ ಆನ್ಸರ್ ಮಾಡಿ. ಬೆಳಗಾವಿ ಜಿಲ್ಲೆಯಲ್ಲಿ ಆಚರಣೆ ಮಾಡುವಂಥದ್ದು. ಎಪ್ಪತ್ತೊಂಬತ್ತು, ಪ್ರಥಮ ವಿಶ್ವ ಕನ್ನಡ ಸಾ ವಿಶ್ವ ಕನ್ನಡ ಸಮ್ಮೇಳನ ನಡೆದ ಊರು. ಪ್ರಥಮ ವಿಶ್ವ ಕನ್ನಡ ಸಮ್ಮೇಳನ ನಡೆದ ಊರು ಬೆಳಗಾವಿ, ಬೆಂಗಳೂರು, ಮೈಸೂರು, ಕಲಬುರಗಿ. ಮೈಸೂರಲ್ಲಿ ಸಾವಿರದ ಒಂಬೈನೂರ ಎಂಬತ್ತ ಐದರಲ್ಲಿ ನಡೆಯುವಂಥದ್ದು. ಈ ರೀತಿ ಪ್ರಶ್ನೆ ಪತ್ರಿಕೆಗಳನ್ನ ನೀವು ನೋಡಿದಾಗ ಸಂಸ್ಕೃತಿ ಅಂದರೆ ಕನ್ನಡ ಕಲ್ಚರ್ ಪಾರ್ಟಿ ಸಂಬಂಧಪಟ್ಟಂತೆ ಯಾವುದೇ ಪ್ರಶ್ನೆಗಳಿದ್ರು ನೀವು ಅಟೆಂಡ್ ಮಾಡ್ಬೋದು. ಈ ರೀತಿ ಪ್ರಶ್ನೆ ಪತ್ರಿಕೆಗಳನ್ನ ನಾನು ವಿಶ್ಲೇಷಣೆಗೆ ಒಳಪಡಿಸ್ತೀನಿ. ಮತ್ತು ಇದರಲ್ಲಿ ಕೆಲವೊಂದು ಪ್ರಶ್ನೆಗಳನ್ನ ನಾನು ಹಾಗೇ ಉಳಿಸ್ಕೊಂಡೆ, ಮುಂದಿನ ಕ್ಲಾಸ್ಗಳಲ್ಲಿ ನಾನು ನಿಮಗೆ ಅದನ್ನು ಡಿಸ್ಕಷನ್ ಮಾಡ್ತೀನಿ. ನಿಮಗೇನಾದ್ರು ಡೌಟ್ಸ್ ಇದ್ದರೆ ಕೇಳ್ಬೋದು. ಇವತ್ತಿನ ತರಗತಿಗೆ ಸಂಬಂಧಪಟ್ಟಂತೆ ಅಥವಾ ಸಾಮಾನ್ಯ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಡೌಟ್ಸ್ ಇದ್ದರೆ ಕೇಳಿ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟು ನಾನು ಲೈವ್ ಬಂದಾಗ ಅಥವಾ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೀವು ವಿಡಿಯೋ ನೋಡ್ತೀರಾ, ಲೈವ್ ಕ್ಲಾಸ್ ಅಟೆಂಡ್ ಮಾಡ್ತೀರಾ, ನಿಮಗೆ ಇಷ್ಟ ಆದರೆ ನೀವು ಲೈಕ್ ಮಾಡಿ, ಉಪಯೋಗ ಆಗ್ತಾ ಇದೆ ಅಂದರೆ ನೀವು ಶೇರ್ ಮಾಡಿ.
ಮತ್ತು ನನ್ನ ಕ್ಲಾಸ್ ಟೈಮಿಂಗ್ಸು ವ್ಯತ್ಯಾಸ ಆಗ್ತಾ ಇರುತ್ತೆ. ನೀವು ಒಂದು ವೇಳೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂತ ಹೇಳಿದ್ರೆ ವಾಟ್ಸಪ್ ಚಾನಲ್ ಲಿಂಕನ್ನು ಪಿನ್ ಮಾಡಿದ್ದೀನಿ, ಅದ್ರ ಮೂಲಕ ನೀವು ಜಾಯಿನ್ ಆದರೆ ಅಲ್ಲೂ ನಾನು ಅಪ್ಡೇಟ್ ಮಾಡ್ತಾ ಇರ್ತೀನಿ. Thank you.